ಅಪ್ಪ ಅಂದರ್, ಮಗ ಸರೆಂಡರ್. ಲೈಂಗಿಕ ಹಗರಣದ ಇಂದಿನ ಮಾಹಿತಿ. ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಹಗರಣ ದೇಶಾದ್ಯಂತ ಸುದ್ದಿಯಾಗಿದೆ. ಸಂತ್ರಸ್ತ ಮಹಿಳೆ ಅಪಹರಣ ಪ್ರಕರಣದಲ್ಲಿ ಎ ಒನ್ ಆರೋಪಿ ಎಚ್ ಡಿ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕೃತವಾದ ಬೆನ್ನಲ್ಲೇ ದೇವೇಗೌಡರ ಮನೆಯಿಂದಲೇ ರೇವಣ್ಣ ಅವರನ್ನ ವಶಕ್ಕೆ ಪಡೆದ ಎಸ್ಐಟಿ ಅಧಿಕಾರಿಗಳು ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ರೇವಣ್ಣ ಅವರಿಂದ ಯಾವುದೇ ಮಾಹಿತಿ ಅಧಿಕಾರಿಗಳಿಗೆ ಸಿಕ್ಕಿಲ್ಲ. ಇಂದು ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದು ಎಸ್ಐಟಿ ತನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಒಂದು ವೇಳೆ ವಶಕ್ಕೆ ಕೊಡದೇ ಇದ್ರೂ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬಹುದು. ಬೇಲ್ಗಾಗಿ ನಂತರ ರೇವಣ್ಣ ಕೋರ್ಟ್ ಮೊರೆ ಹೋಗಬಹುದು. ಕಾಣೆಯಾಗಿದ್ದ ಸಂತ್ರಸ್ತೆಯನ್ನ ರೇವಣ್ಣ ಅವರಿಗೆ ಸಂಬಂಧಪಟ್ಟವರ ತೋಟದ ಮನೆಯಲ್ಲಿ ಪತ್ತೆ ಹಚ್ಚಿ ರಕ್ಷಣೆ ಮಾಡಲಾಗಿದೆ. ಈಗಾಗಲೇ ರೇವಣ್ಣ ಎರಡು ಪ್ರಕರಣದಲ್ಲಿ ಎ ಒನ್ ಆರೋಪಿ. ಮೊದಲು ದಾಖಲಾದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ರೇವಣ್ಣ ಎ ಒನ್ ಆರೋಪಿ ಆದರೆ ಪ್ರಜ್ವಲ್ ಎ ಟು. ಇನ್ನು ಕಿಡ್ನಾಪ್ ಪ್ರಕರಣದಲ್ಲಿ ರೇವಣ್ಣ ಎ ಒನ್ ಆರೋಪಿ ಆದರೆ ಸತೀಶ್ ಬಾಬು ಎ ಟು ಆರೋಪಿ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಎ ಒನ್ ಆರೋಪಿ. ನಿನ್ನೆ ರಕ್ಷಣೆ ಮಾಡಲ್ಪಟ್ಟಿರುವ ಸಂತ್ರಸ್ತ ಮಹಿಳೆಯನ್ನ ಸಾಂತ್ವನ ಕೇಂದ್ರದಲ್ಲಿ ಇಡಲಾಗಿದ್ದು, ಆಕೆ ತನ್ನ ಹೇಳಿಕೆಯನ್ನ ಪದೇ ಪದೇ ಬದಲಿಸ್ತಾ ಇದ್ದಾರಂತೆ. ಆಕೆಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಆಕೆಯಿಂದ ಮಾಹಿತಿಯನ್ನ ಅಧಿಕಾರಿಗಳು ಪಡೆಯಲಿದ್ದಾರೆ. ಆಕೆ ಏನಾದ್ರೂ ವಿಡಿಯೋ ಬಗ್ಗೆ ಅಥವಾ ಅಪಹರಣ ಆಗಿತ್ತು ಅನ್ನೋದರ ಬಗ್ಗೆ ಮಾಹಿತಿ ನೀಡಿದ್ದೇ ಆದಲ್ಲಿ ರೇವಣ್ಣಗೆ ಸಂಕಷ್ಟ ಖಚಿತ. ಆಕೆ ಹೇಳುವ ಹೇಳಿಕೆ ಮೇಲೆ ರೇವಣ್ಣ ಭವಿಷ್ಯವೇ ನಿಂತಿದೆ. ಈ ನಡುವೆ ಇನ್ನೂ ಕೆಲವು ಸಂತ್ರಸ್ತೆಯರು ಎಸ್ಐಟಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದು ದೂರು ನೀಡುವ ಸಾಧ್ಯತೆ ಇದೆ. ಸಂತ್ರಸ್ತೆಯರ ಪೂರ್ವಪರ ಮತ್ತು ಅವರ ಹೇಳಿಕೆಯ ಸತ್ಯಾಸತ್ಯತೆ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಬಂಧನ ಖಚಿತ ಆಗಿದ್ದು ಇಂದೇ ಪೊಲೀಸರಿಗೆ ಶರಣಾಗುವ ಸಾಧ್ಯತೆ ಹೆಚ್ಚಿದೆ. ತಪ್ಪಿಸಿಕೊಳ್ಳೋಕೆ ಯಾವುದೇ ಮಾರ್ಗ ಅವರಿಗೀಗ ಉಳಿದಿಲ್ಲ. ತಂದೆ ಕೂಡ ಅರೆಸ್ಟ್ ಆಗಿದ್ದಾರೆ. ಅದೇ ಕಾರಣಕ್ಕೆ ಮಗ ಇವತ್ತು ಸರೆಂಡರ್ ಆಗುವ ಸಾಧ್ಯತೆ ಇದೆ. ಈ ಬಗ್ಗೆ ಸಿಎಸ್ ಪುಟ್ಟರಾಜು ಅವರು ಮಾಹಿತಿ ಕೊಟ್ಟಿದ್ದು, ಪ್ರಜ್ವಲ್ ಸರೆಂಡರ್ ಆಗಲಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಎ ಒನ್ ಆರೋಪಿ ಇಂದು ಎಸ್ಐಟಿ ಅಧಿಕಾರಿಗಳ ವಶಕ್ಕೆ ಹೋಗುವ ಸಾಧ್ಯತೆ ದಟ್ಟವಾಗಿದೆ. ಮತ್ತಷ್ಟು ಪ್ರಕರಣಗಳೇನಾದರೂ ದಾಖಲಾದ್ರೆ ಅವರು ಹೊರಗೆ ಬರೋದು ಸದ್ಯಕ್ಕೆ ಸಾಧ್ಯವಿಲ್ಲ. ಕಾಣೆಯಾಗಿ ಈಗ ರಕ್ಷಿಸಲ್ಪಟ್ಟಿರುವ ಸಂತ್ರಸ್ತೆ ಪ್ರಜ್ವಲ್ ಬಗ್ಗೇನೂ ದೂರು ನೀಡಿದ್ರೆ ಒಂದರ ಜೊತೆ ಮತ್ತೊಂದು ಅತ್ಯಾಚಾರ ಪ್ರಕರಣ ದಾಖಲಾಗಬಹುದು. ಇದೆಲ್ಲದರ ಜೊತೆ ಎಸ್ಐಟಿ ಅಧಿಕಾರಿಗಳು ವಿಡಿಯೋ ಹರಿಬಿಟ್ಟವರ ಪತ್ತೆಯನ್ನೂ ಮಾಡ್ತಿದೆ. ನಾಪತ್ತೆಯಾಗಿರೋ ಡ್ರೈವರ್ ಕಾರ್ತಿಕ್ ಪತ್ತೆಗೂ ಮುಂದಾಗಿದೆ. ರಾಜಕೀಯವಾಗಿ ಜೆಡಿಎಸ್ಗೆ ಇದು ತೀವ್ರ ಹಿನ್ನಡೆ. ಹೇಗಾದ್ರೂ ಪಕ್ಷವನ್ನು ಉಳಿಸಿಕೊಳ್ಳೋಕೆ ಮುಂದಾಗಿರೋ ಕುಮಾರಸ್ವಾಮಿ amit shah ಅವರನ್ನ ಭೇಟಿಯಾಗಿದ್ದಾರೆ. ಪ್ರಜ್ವಲ್ ಪ್ರಕರಣದ ಬಗ್ಗೆ ಸುದೀರ್ಘ ಮಾತುಕತೆ ನಡೆಸಿದ್ದಾರೆ. ಮೈತ್ರಿ ಜೊತೆಗೆ ನಾವಿದ್ದೀವಿ ಎನ್ನುವ ಭರವಸೆ amit shah ಅವರಿಂದ ಸಿಕ್ಕಿದೆಯಂತೆ. ಈ ನಡುವೆ ಜೆಡಿಎಸ್ ಜೊತೆ ಬಿಜೆಪಿಗೂ ಈ ಘಟನೆ ಮುಜುಗರ ತಂದಿದೆ. ದೇಶಾದ್ಯಂತ ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷಗಳು ಪ್ರಜ್ವಲ್ ರೇವಣ್ಣ ಲೈಂಗಿಕ ವಿಚಾರವನ್ನೇ ಪ್ರಸ್ತಾಪಿಸಿ ಬಿಜೆಪಿ ಮೇಲೆ ಮುಗಿಬಿದ್ದಿವೆ. ಈ ಎಲ್ಲ ಮುಜುಗರದಿಂದ ತಪ್ಪಿಸಿಕೊಂಡು ಪಕ್ಷವನ್ನ ಪಾರು ಮಾಡೋಕೆ ಮಹತ್ವದ ನಿರ್ಧಾರ ಜೆಡಿಎಸ್ ಇಂದ ಹೊರಬೀಳಬಹುದು. ಪ್ರಜ್ವಲ್ನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಈಗ ರೇವಣ್ಣ ಅವರ ಬಂಧನವೂ ಆಗಿರೋದ್ರಿಂದ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದ್ರ ಮೂಲಕ ಬಿಜೆಪಿ ಜೆಡಿಎಸ್ ಎರಡೂ ಕೂಡ ಬೀಸೋದೊಣ್ಣೆಯಿಂದ ಪಾರಾಗುವ ಬಗ್ಗೆ ಯೋಚಿಸಿವೆ. ನಮ್ಮ ಕುಟುಂಬ ಬೇರೆ ಅಂತ ಈಗಾಗಲೇ ಎಚ್ಡಿಕೆ ಹೇಳಿರೋದ್ರಿಂದ ಮತ್ತು ಇಡೀ ಪ್ರಕರಣದಿಂದ ಅಂತರ ಕಾಯ್ದುಕೊಂಡಿರೋದ್ರಿಂದ ರೇವಣ್ಣ ಕುಟುಂಬದ ವಿರುದ್ಧ ಪಕ್ಷ ಕ್ರಮ ಕೈಗೊಂಡು ಸುಮ್ಮನಾಗಬಹುದು. ಈ ಎಲ್ಲಾ ಬೆಳವಣಿಗೆಯಿಂದ ಹಿರಿ ಜೀವ ಗೌರವಾನ್ವಿತ ದೇವೇಗೌಡರಿಗೆ ಭಾರಿ ನೋವಾಗಿರಬಹುದು. ಇಳಿ ವಯಸ್ಸಿನಲ್ಲಿ ಮಗ ಜೈಲಿಗೆ ಹೋಗೋದನ್ನ, ಮೊಮ್ಮಗ ಇಡೀ ದೇಶದಲ್ಲಿ ಬಹುದೊಡ್ಡ ಲೈಂಗಿಕ ಹಗರಣದ ರೂವಾರಿ ಅನ್ನೋದನ್ನ ಸಹಿಸೋದಕ್ಕೂ ಕಷ್ಟ. ಅವರು ತಮ್ಮ ಇಡೀ ಜೀವನದಲ್ಲಿ ಗಳಿಸಿದ ಗೌರವ ಘನತೆಯನ್ನ ಮಕ್ಕಳು ಮೊಮ್ಮಕ್ಕಳೇ ಮಣ್ಪಾಲ್ ಮಾಡಿದ್ದಾರೆ. ಆದ್ರೆ ಮಗ ಮೊಮ್ಮಗನಿಗೆ ಬೆನ್ನಿಗೆ ನಿಂತ ಅವರಿಗೂ ಈ ಹಗರಣದಲ್ಲಿ ಜವಾಬ್ದಾರಿ ಇದೆ. ನಾವು ಬೇರೆ ಬೇರೆ ಅಂತ ಕುಮಾರಸ್ವಾಮಿ ಹೇಳಿದ್ರು, ರೇವಣ್ಣ ಅವರ ಬಂಧನ ಆಗಿದ್ದೇ ದೇವೇಗೌಡರ ಮನೆಯಿಂದ. ಅಂದಮೇಲೆ ಇಲ್ಲಿ ಯಾರು ಬೇರೆ ಬೇರೆ ಅನ್ನೋ ಪ್ರಶ್ನೆನೂ ಚರ್ಚೆಗೆ ಬಂದಿದೆ. ಭ್ರಷ್ಟಾಚಾರ ಆರೋಪಗಳು ಅಥವಾ ಬೇರೆ ಯಾವುದೇ ಆರೋಪಗಳು ಬಂದ್ರೂ ಅದನ್ನ ಧೈರ್ಯವಾಗಿ ಎದುರಿಸಬಹುದು. ಆದ್ರೆ ಲೈಂಗಿಕ ದೌರ್ಜನ್ಯ ಹಗರಣ ಪ್ರಕರಣ ಯಾವ ರೀತಿಯಲ್ಲೂ ಎದುರಿಸೋಕ್ ಆಗದು. ನಾಳೆ ಚುನಾವಣಾ ಫಲಿತಾಂಶ ಏನೇ ಬಂದ್ರೂ ಇದು ಜೆಡಿಎಸ್, ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಪಾಲಿಗೆ ದೊಡ್ಡ ನೈತಿಕ ಸೋಲು.